ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂದೇ ನಂಬರ್ದಲ್ಲಿ ಮುಡದ ಕರೆಕ್ಟ್. ಕಕ್ಕಪದ ಬೆಂಗಾಳು ಬಾಬು ತನೇಪ ಗೌಡರಲ್ಲೋ ಪಟ್ಟದ ಕರೆಕ್ಟ್. ನಾವರ್ದ ವಿಭಾಗದ ಸೆಮಿ ಫೈನಲ್ the ಸ್ಪರ್ಧೆ. ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಕಕ್ಕಪದ ಬೆಂಗಾಳು ಬಾಬು ತನಿಯಪ್ಪ ಗೌಡರಲ್ಲೋ ಇತಿಹಾಸ ಪ್ರಸಿದ್ಧವೈನ ಮೂಲ್ಕಿ ಸೀಮೆದ ಅರಸು ಕಂಬಳದ ಭಾಗವಹಿಸಾಯಿನ ನಾವರ್ದಮಲ ವಿಭಾಗದ ಇರುವತ್ತೆರಡು ಜೊತೆಲೆಡೆ ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಚಪ್ಪಾಲೆ. ಫೈನಲ್ ಪ್ರವೇಶ ಮಲ್ದದ ಕಕ್ಕಬದ ಪೆರಂಗಾಲು ಬಾಬು ತನಿಯಪ್ಪ ಗೌಡರ್ ನೆರ್ಲಿನ ಗಿಡನಾರೆ. ಕಕ್ಕಬದ ಪೆರಂಗಾಲು ಕೃತಿಕ್ ಗೌಡರು ಮೇರೆಗೆ ಚಪ್ಪಾಲೆ ಬೊಟ್ಟು ಜಾರ. ಹನ್ನೊಂದು ಪಾಯಿಂಟ್ ಐದು ಎರಡು, ಹನ್ನೆರಡು ಪಾಯಿಂಟ್ ನಾಲ್ಕು ಆರು ಮೊಟದ ಕರೆತ.
ಬರಡ ಬರಡ.
ಅಡೆ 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 ಮುಡಬಿದ್ರೆ ಹೊಸಬೆಟ್ಟೆ ಮಾರ್ಬರ್ಕ ಚೇತನ್ ಚಂದ್ರ ಸಾಧು ಸನಿಲ್ರನ ಒಂದೇ ನಂಬರ್ದಲ್ಲಿ ಮುಡದ ಕರೆಕ್ಟ್. ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿ ನೆರಳು ಪಟ್ಟದ ಕರೆಕ್ಟ್. ಬಳದಲ್ಲಿ ಭಾಗದ ಸುರೂತ ಸೆಮಿ ಫೈನಲ್ the ಸ್ಪರ್ಧೆ. ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿ ನೆರಳು ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲಡೆ ಭಾಗವಹಿಸಾಯನ ಬಲದಲ್ಲಿ ಭಾಗದ ಇರುವತ್ತೇಳು ಜೊತೆಲೆಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿ ನೆರ್ಲು. ಫೈನಲ್ ಪ್ರವೇಶ ಮಲ್ದನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿ ನೆರ್ಲಿನ ಗಿಡನಾರೆ ಬಜಗೋಳಿ ಜೋಗಿ ಬಿಟ್ಟು ನಿಶಾಂತ್ ಶೆಟ್ರ್. ಹನ್ನೊಂದು ಪಾಯಿಂಟ್ ಎಂಟು ಮೂರು, ಹನ್ನೆರಡು ಪಾಯಿಂಟ್ ಒಂಬತ್ತು ಸೊನ್ನೆ.
ಓಡ್ತಾರೆ. ಬೊಮ್ಮರ ಬೆಟ್ಟ ಯೋ ಬಾಂಧವರ್ನೆಲ್ಲ ಮೂಡಾಯ್ದ ಕರೆಕ್ಟ್. ಪಂದ್ಯ ಕೊಯ್ಕೊಡ ದಿವಂಗತ ಗಣಪಯ್ಯ ಲಕ್ಕಪ್ಪ ಶೆಟ್ಟರ್ನೆಲ್ಲ ಪಡ್ಡಾಯ್ದ ಕರೆಕ್ಟ್. ಮೂಡಾಯ್ದ ಕರೆತ್ತ ಮೂಡಾಯ್ದ ಕರೆತ್ತ ಮೂಡಾಯ್ದ ಕರೆತ್ತ ಬೊಮ್ಮರ ಬೆಟ್ಟು ಯುವ ಬಾಂಧವರ್ನೆರಳು ಬಲದಲ್ಲಿ ವಿಭಾಗಡು ಭಾಗವಹಿಸೈನ ಇರುವತ್ತ ಏಳು ಜೊತೆ ಬಲದಲ್ಲಿ ನನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಪಡೆಯರು. ಬೊಮ್ಮರ ಬೆಟ್ಟು ಯುವ ಬಾಂಧವರ್ನೆರಳು ಫೈನಲ್ ಪ್ರವೇಶ ಪಡೆಯಿನ ಬೊಮ್ಮರ ಬೆಟ್ಟು ಯುವ ಬಾಂಧವರ್ನ ಎಲ್ಲೆಂಗಿಡತನಾರು ಬೈಂದೂರು ಹರೀಶ್ ಪೂಜಾರ್.
ಹಲೋ ಹಲೋ, ಸಮಯ
ಓಬೋ ಹನ್ನೆರಡು ಎಂಬತ್ತು.
ಅಣ್ಣ ಬೋರ್ಡ್ ಗೊತ್ತಾಗಲ್ಲ ಬಲೆ ಅಣ್ಣ.
ಬಲ್ಲದ ಮಲ್ಲ ಸಾಲದಕ್ಕಲು ತಯಾರಾದ ಬರಡು.
ಮುಡಾಯ್ದಕ್ಕರೆ ಮಾಳಾನಂದಿಲೆ ಶೇಖರೇಶ್ವರ ರಡ್ಡ ನಂಬರ್ ದರ್ಲಿಕ್ಕೆ ಪಡ್ಡಾಯ್ದಕ್ಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಭಜನ ನಂಬರ್ ದರ್ಲಿಕ್ಕೆ ಬಲ್ಲದ ಮಲ್ಲರ ಸೆಮಿಫೈನಲ್ the ಸಾಲು ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಭಜನ ನಂಬರ್ ದರ್ಲು. ಇತಿಹಾಸ ಪ್ರಸಿದ್ಧ ಬಾಯಿನ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲ್ಲ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದ ಬಲ್ಲ ಮಲ್ಲರ ಗಿಡ ಐನಾರು ಬಂಬ್ರಾಣ ಬೈಲು ಬಂದಿತ್ ಶೆಟ್ರಿ. ಹನ್ನೊಂದು ಎಂಬತ್ತ ಏಳು ಹನ್ನೆರಡು ಮೂವತ್ತ ಒಂಬತ್ತು.
ಆಲೆ
ಅಲ್ಲೇ ಉಡಾಯ್ದ ಕರೆ ಕೊಳಕಿ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ನೆರ್ಲೆಗೆ ಪಡ್ಡಾಯ್ದ ಕರೆ ಅರೆಕಲೆ ಕೈಯಲ್ಲಿ ಮಿಥುನ್ ಯಮರೈಕಲೆರ್ಲೆಗೆ ಬಲ್ಲದ ಮಲ್ಲರ ಸೆಮಿಫೈನಲ್ ಸಾಲೆ. ಪಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಹರೆಕಲ ಕೈಡೇಲ್ ಗೊತ್ತು ಮಿಥುನ್ ಯಮರೈಕಲ ಒಂದನೇ ನಂಬರ್ ದರ್ಲೋ ಭಾಗವಹಿಸೈನ ಇರುವತ್ತ ನಾಲ್ ಜೊತೆ ಬಲ್ಲದ ಮಲ್ಲರ್ಲೆಡೆ ಮೂಲ್ಕಿ ಸೀಮೆದ ಅರಸು ಕಂಬಳಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಹರೆಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಲ ಒಂದನೇ ನಂಬರ್ದಲ್ಲಿ ಗಿಡ ಐನಾರು ವಿಜಯರಶ್ವತ್ಪುರ ಶ್ರೀನಿವಾಸ್ ಗೌಡ್ರು. ಖುಷಿ ಆತ ನೊಂಚ ತಟ್ಲೆ ಬೊಟ್ಟೊಡು ಒತ್ತಾಯಿಜಿ ಇದು ಮಾತ ಬರ್ತುಡ್ದೊಕ್ಕ ಕಂಬಳ ತಗೊಂದುಲ್ಲಾರೆ. ಅಭಿನಂದನೆ ಸಲ್ಲಿಸವರ ಇಪ್ಪುನಂಚಿನ ಸುಲಭ ಸಾಧನ ದೇವರ ಕೊರ್ತನಂಚಿನ ಭಾರಿ ಪೊರ್ಲುದ ಕೈ ಚಪ್ಪಾಳೆ ತಟ್ಟಂಡ ಏರೆಗ್ಲ ನಷ್ಟ ಇಜ್ಜಿ ಎಂದಿನಾಗಲೇ ಒಂಜಿ ಖುಷಿ ಕೊರ್ಬುಡು ನಮಕ್ಕಲ ಒಂಜಿ ಖುಷಿ ಆತನಂದು ನಂಗೆ ಸಮಾಜ ತೆರ್ಪ ಇಲ್ಲ ಕಾಮ. ಹನ್ನೊಂದು ಅರವತ್ತೆಂಟುಲ ಹನ್ನೊಂದು ತೊಂಬತ್ತ ಎರಡುಲ.
ಆ ಅಡೆ ಉಂತವಡು ಅಡೆ ಉಂತವಡು.
ಪಡ್ಡಾಯ್ದಕರೆ ನಾರ ವೀವರ ಜೈನರ ಮಂಜನ ಮಾಡಿರ್ಲೆಗೆ ಮುಡಾಯ್ದಕರೆ ನಿಟ್ಟೆ ಬರಪಾಡಿ ಸುರೇಶ್ ಕೋಟೆ ಅಂದ್ರೆ ಅಡ್ಡಪಲ ಇದಿರಲ್ಲ ಏನ ಸೆಮಿಫೈನಲ್ ಸಾಲೆ. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ನಾರಾವಿ ಯುವರಾಜ್ ಜೈನರ್ನ ಒಂಜಿನ ನಂಬರ್ ತೆರ್ಲು ಭಾಗವಹಿಸೈನ ಒರಂಬಜ ತಡ್ಡಪಲ ಇದಿರ್ಲೆಡೆ ನನಂಜಿ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ನಾರಾವಿ ಯುವರಾಜ್ ಜೈನರ ಒಂಜಿನ ನಂಬರ್ ಗಿಡ ಐನಾರು ಭಟ್ಕಳ ಹರೀಶರ್. ಹನ್ನೆರಡು ಸೊನ್ನೆ ಏಳು ಹನ್ನೆರಡು ಐವತ್ತೆಂಟು.
ಬುಡ್ತಾರೆ.
ಉಡುಪಿ ಬೈಲೂರು ಸದಾನಂದ ಶೆಟ್ಟನ ಒಂದಿನ ನಂಬರ್ದಲ್ಲೂ ಮೂಡದ ಕರೆಕ್ಟ್. ಮುನಿಯಾಲು ಉದಯಕುಮಾರ್ ಶೆಟ್ಟನ ಒಂದಿನ ನಂಬರ್ದಲ್ಲೂ ಪಡ್ಡದ ಕರೆಕ್ಟ್. ನಾವರದಲ್ಲಿ ಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ. ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಮುನಿಯಾಲು ಉದಯ್ ಕುಮಾರ್ ಶೆಟ್ಟನ ಒಂದಿನ ನಂಬರ್ದಲ್ಲೂ ಇತಿಹಾಸ ಪ್ರಸಿದ್ಧವೈನ ಮೂಲ್ಕಿ ಸೀಮೆದ ಅರಸು ಕಂಬಳಡೆ ಭಾಗವಹಿಸಾಯಿನ ನಾವರದಲ್ಲಿ ಭಾಗದ ಸ್ವಲ್ಪ ಒಂಜಿ ಜೊತೆಲೆಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಮುನಿಯಾಲು ಉದಯ್ ಕುಮಾರ್ ಶೆಟ್ಟನ ಒಂಜನೇ ನಂಬರ್ದಿರ್ಲು ಫೈನಲ್ ಪ್ರವೇಶ ಮಲ್ದರ ಮುನಿಯಾಲು ಉದಯ್ ಕುಮಾರ್ ಶೆಟ್ಟನ ಒಂಜನ ನಂಬರ್ದಲ್ಲಿ ಎನ್ಗಡೆನಾರೆ ಮಾಸ್ತಿಕಟ್ಟೆ ಕುಂದ ಬಾರಂದಾಡಿ ಸ್ವರೂಪಿರ್ ಅರೆಗೆ ಚಪ್ಪಾಲೇಜ ಹನ್ನೊಂದು ಪಾಯಿಂಟ್ ಏಳು ಐದು ಹದಿಮೂರು ಪಾಯಿಂಟ್ ನಾಲ್ಕು ಸೊನ್ನೆ.
ಅಣ್ಣ ಬಲ್ಲಿ. ಬುಡ್ತಾರೆ.
ಉತ್ತರ ವಾಟ್ಪಾಡಿ ಹಾಲಾಜ ಲೂಯಿಸ್ ಲಾರೆನ್ಸ್ ಅಲ್ದಾಂಡನ ಒಂಜನ ನಂಬರ್ದಲ್ಲ ಪಟ್ಟಾದ ಕರೆಕ್ಟ್. ನಲ್ಲೂರು ಬಜಗೋಲಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರ ನೆರಳು ಮೂಡದ ಕರೆಕ್ಟ್. ನಾಮರ್ದಲ್ಲಿ ಭಾಗದ ಕೊಡಂಜಿ ಸೆಮಿಫೈನಲ್ ಸ್ಪರ್ಧೆ. ಮೂಡದ ಕರೆತ್ತ ಮೂಡದ ಕರೆತ್ತ ಮೂಡದ ಕರೆತ್ತ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರಳು ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಮೂಡಾಯಪಟ್ಟೆ ಜೋಡುಕರೆ ಕಮಲಕುಟ್ಟಡೆ ಭಾಗವಹಿಸಿನ ನಾವರದಲ್ಲಿ ಭಾಗದ ಸೊನ್ಪತ್ತ ಒಂಜಿ ಜೊತೆಲೆಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರಳು ಫೈನಲ್ ಪ್ರವೇಶ ಮಲ್ದಲ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರ ನೆರಳಿನ ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಚಪ್ಪಾಲೆ ಬೊಟ್ಟು ಜರ ಹನ್ನೆರಡು ಪಾಯಿಂಟ್ ನಲವತ್ತೆರಡು ಹನ್ನೆರಡು ಪಾಯಿಂಟ್ ಐವತ್ತೇಳು.
ಚಪ್ಪಲೆ ತಟ್ಟೋಡಿ.